ತಸ್ಮೈ ಶ್ರೀ ಗುರವೇ ನಮಃ. ಈಶ್ವರನು ಎಂತಹ ಘನ ಮಹಿಮಾ ಸದ್ಗುರುವೇ, ಎಂತಹ ಪುಣ್ಯದಲ್ಲಿ ಲಕ್ಷದ ಮೇಲೆ ಶರಣವಟುಗಳಿಗೆ ಗುರುವೇ, ಎಂತಹ ಪುಣ್ಯನಾಮ ತೋರದೆ ಬಿಡದೆ ಸಾಧಿಸಿದೆ ನೀ ಹರಣ ಇಲ್ಲದೆ.
ಲಿಂಗಾಯ ನಮಃ. ನಡೆದಾಡುವ ದೇವರು ಲಿಂಗೈಕ್ಯ ಶಿವಕುಮಾರ ಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಕೊಳ್ಳೇಗಾಲ ಟೌನು ಭಾಗದಲ್ಲಿ ಮೋದಿ ಟೀ ಸ್ಟಾಲ್ ಬಳಗದ ವತಿಯಿಂದ ಕಳೆದ 6 ವರ್ಷಗಳಿಂದ ಎಲ್ಲ ಸಮಾಜದ ಮುಖಂಡರು, ಎಲ್ಲ ಸಂಘ ಸಂಸ್ಥೆಯವರು ಈ ದಾಸೋಹ ದಿನವನ್ನು 6 ವರ್ಷದಿಂದ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಮೋದಿ ಟೀ ಸ್ಟಾಲ್ ಬಳಗ ಇದೇ ರೀತಿಯಾಗಿ ಸಮಾಜದ ಎಲ್ಲ ಮುಖಂಡರ ಸಂಯೋಗದೊಂದಿಗೆ, ಎಲ್ಲ ಸಮಾಜದ ಮುಖಂಡರ ಜೊತೆಯಲ್ಲಿ ಯಶಸ್ವಿಯಾಗಿ ಮುಂದಿನ ದಿನಗಳಲ್ಲೂ ಈ ದಾಸೋಹ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಡಬೇಕೆಂತ ಹೇಳಿ ನಾನು ಈ ಮೂಲಕ ತಮ್ಮೆಲ್ಲರೂ ವಂದಿಸಿ ನನ್ನ ಎರಡು
ನಂತರ ಪುಣ್ಯ ಸ್ಮರಣೆಯ ದಿನದಂದು ಈ ಒಂದು ದಾಸೋಹದ ದಿನವಾಗಿ ಆಚರಿಸ್ತಾ ಇದ್ದಾರೆ. ಆ ಅಂತ ಪುಣ್ಯಾತ್ಮರ, ಪರಮಾತ್ಮನ ಒಂದು ಪುಣ್ಯ ಸ್ಮರಣ ಈ ಒಂದು ಟೀಮ್ಗೆ ಧನ್ಯವಾದಗಳನ್ನ ಹೇಳ್ತಾ.
ಕಾರ್ಯಕ್ರಮ ಕುರಿತು ಮಾತನಾಡುತ್ತಾರೆ.
ಶ್ರೀ ವಿಭೂತಿಯ ಹಣೆಯಲ್ಲಿ ಧರಿಸಿ, ಶ್ರೀ ರುದ್ರಾಕ್ಷಿಯ ಕೊರಳಲ್ಲಿಕ್ಕಿ, ಶಿವನಾಮವ ಮನದಲ್ಲಿ ಪಠಿಸಿ, ಕಾಯಕ ನಿಷ್ಠೆಯ ಮೆರೆಸಿ, ನಿನ್ನವೇ ನಿನ್ನವೆಂದರಿತು, ಚಿತ್ತದವೇ ಜನಾದಿಯೆಂದರಿತು, ದೇವರಾಗಲು ಸಮಾಜದ ಆಸ್ತಿಯಾಗಿ ಅಜರಾಮರವಾಗಲು. ಧನ್ಯವಾದಗಳು.
ಈಗ ಕಾರ್ಯಕ್ರಮದ ಕುರಿತು ಶ್ರೀಯುತ ಚಾಮರಾಜರವರು.
ತಸ್ಮೈ ಶ್ರೀ ಗುರವೇ ನಮಃ.